ಸಿದ್ದರಾಮಯ್ಯ ಗೌರ್ಮೆಂಟ್ ಸಿದ್ದರಾಮಯ್ಯ ಗೌರ್ಮೆಂಟ್ ಏನ್ ಮಾಡ್ಬೇಕಾಗಿತ್ತು? ಬಹಳ ವಿಚಿತ್ರ ಏನಂತಂದ್ರೆ, ವೆರಿ ಫಸ್ಟ್ ಇಬ್ರು ಸ್ವಾಗತಿಸಿದ್ರು. ಯಾರು? ಸಿದ್ದರಾಮಯ್ಯ ಸ್ವಾಗತಿಸಿದ್ರು, ಆಂಧ್ರ ಅಲ್ಲ ತಮಿಳುನಾಡು ಅಲ್ಲ ತೆಲಂಗಾಣದ ರೇವಂತ್ ರೆಡ್ಡಿ ಫಸ್ಟ್ ಸ್ವಾಗತಿಸಿದ್ರು. ಆಮೇಲೆ ಅವ್ರಿಗೆ ಏನು ಯಾರು ಬಾಯಿ ಕಟ್ಟಿ ಹಾಕಿದ್ರು? ಯಾರು ಬಾಯಿ ಕಟ್ಟಿ ಹಾಕಿದ್ರಿ? ಹೈಕಮಾಂಡ್ ಕಟ್ಟಿ ಹಾಕಿದ್ರು. ಏ ನೀವು ಹಂಗೆಲ್ಲ ಮಾತಾಡಬೇಡ್ರಿ ಅಂತೇಳಿ ಸಿದ್ದರಾಮಯ್ಯರು ಕೂಡ ಬಾಯಿ ಕಟ್ಕೊಂಡು, ರೇವಂತ್ ರೆಡ್ಡಿ ಬಾಯಿ ಕೊಟ್ಟಿದ್ರು. ಹೋಗಿ ಇವರಿಬ್ಬರಿಗೆ ಬಾಯಿ ಕಟ್ಟಿದ್ರು. ಚಂದ್ರಬಾಬು ನಾಯ್ಡು ಏನಾಗಿತ್ತು ಸ್ವಾಮಿ? ಆಯ್ತು, ಚಂದ್ರಬಾಬು ನಾಯ್ಡು ಏನಾಗಿತ್ತು ಹೇಳಿ? ಯಾಕೆ ಆತ ಇಂಡಿಪೆಂಡೆಂಟ್ ಆಗಿದ್ದಾಗ ಎರಡ್ ಸಾವಿರದ ಇಸ್ವಿಯಾಗ ಆತ ಒಳ ಮೀಸಲಾತಿ ಜಾರಿ ತಂದನು. ಇವತ್ತು ಆಂಧ್ರದಲ್ಲಿ ಯಾಕೆ ತರಲಿಲ್ಲ ಆತ? ಯಾಕೆ ತರಲಿಲ್ಲ ಹೇಳ್ರಿ? ಹಾ, ಬಿಜೆಪಿ ಅವ್ರ ಜೊತೆ ಪಕ್ಕದಾಗೈತೆ. ಅವ ಇಂಡಿಪೆಂಡೆಂಟ್ ಆಗಿದ್ದಾಗ ಇದ್ದಕ್ಕಿದ್ದಂಗೆ ಮಾಡಿದನು. ಇಷ್ಟೆಲ್ಲ ಕಾನೂನು ಸಪೋರ್ಟ್ ಇದ್ರು ಕೂಡ ಚಂದ್ರಬಾಬು ನಾಯ್ಡು ಮಾಡ್ತಿಲ್ಲ ಅಂತ ಏನು ಅರ್ಥ? ಯಾಕೆ ಚಂದ್ರಬಾಬು ನಾಯ್ಡು ಪರವಾಗಿ ಮಂದಕೃಷ್ಣ ಹೋರಾಟ ಮಾಡಬಾರ್ದು? ರೇವಂತ್ ರೆಡ್ಡಿ ಪರವಾಗಿ ಹೋರಾಟ ಮಾಡಿ ನಾನು ಅದೇ ಹೇಳ್ತೇನೆ, ನಾವು ಯಾವ ಪಕ್ಷದ ಪರವಾಗಿಲ್ಲ, ಆದ್ರೆ ಎಲ್ಲವೂ ಒಂದೇ ಆಯುಧಗಳಾಗಿರ್ಬೇಕು. ಮಾನದಂಡ ಇದೆಯಲ್ಲ ಸಾಮಾಜಿಕ, ನಾವು ಬಿಜೆಪಿ ಅದೇ ಪರವಾಗಿ ಬರೀಬೇಕು, ಬಿಜೆಪಿ ಮತ್ತೆ ಜೆಡಿಎಸ್ ಅದೇ ಪರವಾಗಿ, ಚಂದ್ರಬಾಬು ನಾಯ್ಡು ಅದೇ ಪರವಾಗಿ ಬರೀಬೇಕು. ಯಾರ ಯಾಕೆ ಹೋದರೆ ಬರೀಬೇಕು ನೀವು? ನೀವು ಆ ಬಣ್ಣದ ಪರ ತಗೊಂಡು ಕಾಂಗ್ರೆಸ್ ಒಂದು ನಾಯಿ ಹೊಡೆಯಪ್ಪ ಬಿಜೆಪಿ ಹೊಡೆಯಕ್ಕಾಗುತ್ತಾ? ಹಾ, ಎಲ್ಲ ಒಂದೇ ಪರ, ಬಣ್ಣದ ಪರ ಎಲ್ಲ ಹೊಡಿಬೇಕು, ಹೇಗಿದೆ? ಇಲ್ಲ ನಾಯಿ ಹೊಡೆಯೋ ಪರವಾಗಿ ಎಲ್ಲ ಹೊಡಿಬೇಕು ಅಂತ ಒಂದು ಸ್ಥಿತಿ ಇದೆ. ಹಾಗಾಗಿ ನಾವು ಏನ್ ಹೇಳಿದ್ವಿ, ಎಂಬತ್ತೆಂಟು ದಿನಗಳ ನಂತರ ಮಾಡಿದ್ದಾರೆ ಸಿದ್ದರಾಮಯ್ಯ. ಎಂಬತ್ತೆಂಟು ದಿನಗಳ ನಂತರ ಅವರು ಎಚ್ಚೆತ್ತಿದ್ದಾರೆ. ಅದು ಯಾಕೆ? ಇದು ಉಪ ಉಪಚುನಾವಣೆ ಬರ್ತಾರೆ. ಆದ್ರೆ ಅವ್ರು ಏನ್ ಹೇಳಿದ್ರು, ನಾವು ಉಪ ನಾವು ಇದು ಒಳ ಮೀಸಲಾತಿ ಮಾಡೋವರೆಗೆ ನಾವು ಯಾವುದೇ ಉದ್ಯೋಗ ನೇಮಕಾತಿ ಮಾಡಬಾರ್ದು. ಅದಾದ್ಮೇಲೆ ಮೂವತ್ತೆರಡು ಸಾವಿರ ಹುದ್ದೆಗಳಿಗೆ ನೀವು ಚಾಲನೆ ಕೊಡ್ತಾರೆ. ಮತ್ತೆ ಹಿಂಗಿತ್ತಲ್ಲ, ಜನವರಿ ಒಂದನೇ ತಾರೀಕು ಈವರೆಗೆ ಅವಕ್ಕೆಲ್ಲ ಎಕ್ಸ್ಟೆಂಡ್ ಮಾಡ್ಬಿಡ್ತಾರೆ. ಏನು ಅರ್ಥ ಹೇಳ್ತಾರೆ ನಮ್ ದೇವರು. ಒಳ್ಳೆ ಏನು ಸಂವಿಧಾನ ಪುಸ್ತಕ ಒಳಗೆ ಒಳಗೆ ನಿಂತ್ಕೊಂಡು ಅರ್ಥಾಗಲ್ಲ, ಆದ್ರೆ ಇದಂತ ತಪ್ಪನ್ನ ಅನುಸರಿಸಿ ಕ್ರಿಯೆಯಲ್ಲಿ ಮಾತ್ರ ಸಾಧ್ಯ ಅಂತ. ಹಾಗಾಗಿ ಈ ಸರ್ಕಾರನ ನಂಬಕ್ಕಾಗಲ್ಲ. ಮೊನ್ನೆ ಬಂದು ಹೇಳಿದ್ದಾರೆ, ಯಾರು ಹೇಳಿದ್ದಾರೆ? ನಮ್ಮ ನಾರಾಯಣ ಸ್ವಾಮಿ ಅವರೆಲ್ಲ ಸೇರಿ ಮೀಟಿಂಗ್ ಮಾಡ್ಬೇಕಾದ್ರೆ ಎಲ್ಲ ಕಾಂಗ್ರೆಸ್ ಗೌರ್ಮೆಂಟ್ ಇರಪ್ಪ, ಮಾಧವಪ್ಪ, ಆಮೇಲೆ ಜಾರಕಿಹೊಳಿ ಅವರೆಲ್ಲ ಬಂದಿದ್ದಾರೆ. ತಿಮ್ಮಾಪುರ ಬಹಳ ದೊಡ್ಡ ದೊಡ್ಡ ಮಾಡಿದ್ದಾರೆ. ಯಾಕೆ ಸ್ವಾಮಿ ಇದನ್ನ ಯಾಕೆ ಮಾಡಿದ್ರೆ ಅಂತ ಒಬ್ಬರನ್ನ ಕೇಳ್ಬೇಕಲ್ಲಿ? ನಾನು ಸುಮ್ಮನೆ ಕೇಳೋದಿತ್ತಲ್ಲ. ಯಾಕೆ ನಿಲ್ಸ್ರಿ ಅದು? ಯಾಕೆ ಯಾಕೆ ಅಧಿಸೂಚನೆ ಹೊರಡ್ತಾನೆ ಇದ್ದೀರಿ? ನಿಲ್ಸ್ರಿ. ನನಗೆ ನಿನ್ನೆ ಮನೆಯಲ್ಲಿ ಗುಲ್ಬರ್ಗ ಪ್ರದೇಶದಲ್ಲಿ ಏಳು ಜನ ಪ್ರಮುಖತೆ ಆಗಿದ್ದಾರೆ, ನಿಲ್ಸಿದ ಮನೆ ಆಗಿದೆ. ಅದು ಮುಂದಿನ ತಿಂಗಳು ಐದನೇ ತಾರೀಕು ಒಂದಿನ ಡೇಟ್ ಎಕ್ಸ್ಟೆಂಡ್ ಮಾಡಿದ್ದಾರೆ. ಏನಿಲ್ಲ ಅರ್ಥ ಇದು? ಇದು ಯಾವ ಸಂವಿಧಾನ ಗೌರ್ಮೆಂಟ್ ಅಂತ ಹೇಳ್ತಾರೆ? ಏನು ಸಂವಿಧಾನ ಅಂತಂದ್ರೆ ಒಂದು ಕ್ಯಾಂಪ್.
ಡಿಸಿಷನ್ ಆದ್ಮೇಲೆ ಅದಕ್ಕೆ ಅದಕ್ಕೆ ಎಲ್ಲರೂ ನಾಲ್ಕರಿಂದ ಸೆಂಟ್ರಲ್ ನಲ್ಲಿ ನಮ್ಮ ಮಿನಿಸ್ಟರ್ ಸೋಷಿಯಲ್ ಮಿನಿಸ್ಟರ್ ಆಗಿರೋದು ಮೀರಾ ಕುಮಾರ್ ಆಗಿದ್ರು ಕಾಂಗ್ರೆಸ್, ಬಿಜೆಪಿ ನಾರಾಯಣ ಸ್ವಾಮಿ ಆಗಿದ್ರು. ಯಾರನ್ನ ದೂಷಣೆ ಮಾಡ್ತೀರಿ ನೀವು? ಯಾರನ್ನ ದೂಷಣೆ ಮಾಡ್ತೀರಿ? ಹಾಗಾಗಿ ನಿಮಗೊಂದು ಬದ್ಧತೆ ಇಲ್ಲದೆ ಹೋದ್ರೆ ನೀವು ಹಿಂಗೆ ಒಬ್ಬರು ಮೋಸ ಮಾಡೋದು ಇನ್ನೊಬ್ಬರಿಗೆ, ಇನ್ನೊಬ್ಬರು ಮೋಸ ಮಾಡೋದು ಇನ್ನೊಬ್ಬರಿಗೆ, ನಿಮಗೆ ತಗೊಂಡ್ಬರೋ ಕೆಲಸ ಆಗ್ಬೇಡಿ. ನೀವು ಜೋತ್ ಕೆಲಸ ದಯವಿಟ್ಟು ಯಾರು ಆಗ್ಬೇಡಿ. ನೀವು ಜೋತ್ ಎಲ್ಲವರೆಗೆ ಬಿಡ್ತೀರೋ ಅಲ್ಲಿ ತನಕ ನಿಮ್ಮ ಮೇಲೆ ಮೋಸಗಳು ನಿರಂತರವಾಗಿ ನಡೀತಾ ಇರ್ತವೆ. ಹಾಗಾಗಿ ಇದಕ್ಕೆ ಒಳ್ಳೆ ಉದಾಹರಣೆ ಏನಂದ್ರೆ ತಮಿಳುನಾಡು ಉದಾಹರಣೆ. ಅದ್ರ ಬಗ್ಗೆ ಯೋಚನೆ ಮಾಡಿ ನೀವು. ಏನೋ ಕಷ್ಟ ಅಂದ್ರೆ ಇಪ್ಪತ್ತು ಲಕ್ಷ ಇರುವಂತಹ ವ್ಯಕ್ತಿಗಳು ಇವತ್ತು ಸ್ವಂತ ಪಾರ್ಟಿ ಮಾಡಿ ಅಲ್ಲಿ ಸರ್ಕಾರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ನಮಗೆ ಬೇಕಾದ ನಾವು ನಾವೇ ತಗೊಳ್ಬೋದು. ಹದಿನೈದು ಎಂ ಎಲ್ ತಗೊಳಕ್ಕಾಗಲ್ಲ. ಆದ್ರೆ ಮಾದಿಗ ಅಷ್ಟೇ ಎಂ ಎಲ್ ಇದ್ದಾರೆ. ಆದ್ರೆ ಎಲ್ಲ ಪಾರ್ಟಿ ಹತ್ತೆರಡು ಜನ ಇದ್ದಾರೆ. ಹತ್ತೆರಡು ಜನ ಅದೇ ಇಂಡಿಪೆಂಡೆಂಟ್ ಆಗಿದ್ರು ಇವರು. ಹತ್ತೆರಡು ಜನ ಯಾವ್ದು ನಮ್ಮ ಜನಾಂಗದ ಪಕ್ಷದಿಂದ ಆಗಿದ್ರೆ ಡೆಫಿನೆಟ್ಲಿ ಹತ್ತು ಜನ ಬಾವಿಗಳು ಇವತ್ತೇ ಮೀಸಲಾತಿ ಮಾಡಿ ಅಂತ ಇವರೆಲ್ಲರೂ ಕೂಡ ಕಟ್ಟಿ ಹಾಕಿದ್ರೆ ಕಟ್ಟಿ ಹಾಕಿದ ನಾಯಿಗಳು ಕಟ್ಟಿ ಹಾಕ್ಬಿಡೋದು ಅವ್ರನ್ನ. ನೋಡಿ, ಅವ್ರು ಯಾರು ಆ ಪ್ರಶ್ನೆ ಕೇಳ ನಮಗೆ ಸಂಬಂಧ ಇಲ್ಲ. ಆದ್ರೆ ಒಬ್ಬ ಎಂ ಎಲ್ ಎ ಕೇಳ್ತಾರೆ. ಎಂ ಎಲ್ ಎ ಕೇಳಿದಾಗ ಅವರು ಪ್ರತಿಯೊಬ್ಬ ಇನ್ನೂರ ಇಪ್ಪತ್ನಾಲ್ಕು ಜನ ಎಂ ಎಲ್ ಎ ಕೂಡ ಯಾವುದೇ ಸಬ್ಜೆಕ್ಟ್ ಬಗ್ಗೆ ಮಾತಾಡೋಕೆ ಅಧಿಕಾರ ಐತೆ ಅವ್ರಿಗೆ. ತಿಮ್ಮಪ್ಪರು ಬಿಡಿ, ಅವ್ರು ಕಾಂಗ್ರೆಸ್ ನಾವು ಹೇಳ್ತಿದ್ರು ಅವನು ಕಟ್ಟಾಕಿ ನಾಯಿ ಅಂತ. ಮತ್ತೆ ಈ ಬೊಮ್ಮನಾಗಿ ಅವ್ರು ಬೊಮ್ಮಬೇಕ ಅಲ್ಲೇ ಅಲ್ಲೇ ಇಲ್ಲ ಅವನಿಲ್ಲ ಈಗ ಅಲ್ಲೇ ಈಗ ನಾವು ಕಟ್ಟಾಕಿ ನಾಯಿಗಳಪ್ಪ, ಈಗ ಬಾಯಿ ಬಾಯಿ ಕಟ್ಟಾಕಿದ್ರ ಅಂತ ಬೊಮ್ಮನಾಗಿ ಬೊಮ್ಮಬೇಕಲ್ಲ, ಹಾ ಬೊಳ್ಳಬೇಕಲ್ಲೇನಪ್ಪ? ಅದಕ್ಕೆ ನಾವು ಬೊಗಳ್ರಿ ಅಂತ ಹೇಳ್ತೀವಿ, ಅವ್ರು ಬೊಗಳಲ್ಲ. ಅವ್ರು ನೀವು ಕಾಯಬೇಡಿ ದಯವಿಟ್ಟು. ಈಗಲೂ ಕೂಡ ನಮ್ಗೆ ಅವಕಾಶಗಳಿದಾವೆ. ಇಡೀ ಇಡೀ ರಾಜ್ಯದಲ್ಲಿ ಮೂವತ್ತೇಳು ಲಕ್ಷ ಜನಸಂಖ್ಯೆ ಇದೆ. ಮೂವತ್ತೇಳು ಲಕ್ಷ ಜನಸಂಖ್ಯೆ ಮಾದಿಗರು. ಇದು ಸದಾಶಿವ ಆಯೋಗದ ವರದಿ. ಸದಾಶಿವ ಆಯೋಗದ ವರದಿ ಮೂವತ್ತೇಳು ಲಕ್ಷ ಇದ್ರೆ ಈಗ ಎಷ್ಟು ಮಾಡಿದಾರೆ ಗೊತ್ತಾ ನಮ್ಮವರು? ಹತ್ತು ವರ್ಷದಲ್ಲಿ ಕೇಳಿ ಬಹಳ ಮಜಾ ಐತೆ. ಮಜಾ ಏನಿದೆ ಗೊತ್ತಾ? ಮಜಾ ಏನಿದೆ ಗೊತ್ತಾ? ಮಾಧುಸ್ವಾಮಿ ಅವರು ಏನ್ ಹೇಳ್ತಾರೆ ಗೊತ್ತೇನ್ರಿ ನೀವು? ಅದಕ್ಕೆ ನಮಗೆ ತಾಲೂಕು ಅಧಿಕಾರಿ ಇದ್ದೀರಮ್ಮ. ಎಷ್ಟು ಹೇಳ್ರಿ? ವಿದ್ಯುತ್ ಕುಮಾರ್ ನಿಮ್ಗೆ ವಿಪಕ್ಷ ಎಷ್ಟು ಇದ್ದಾರೆ? ಆ ಹೇಳ್ರಿ ಮತ್ತೆ ಎಷ್ಟು ಇದ್ದಾರೆ? ಕುರ್ಸಲಾಗಲ್ರಿ ಮತ್ತೆ ಒಬ್ಬರು ಮಾದಿಗರು ತಾಲೂಕು ಮಟ್ಟದ ಅಧಿಕಾರಿ ಇಲ್ಲಲ್ರಿ. ಇಷ್ಟೊಂದು ದೊಡ್ಡ ಜನಸಂಖ್ಯೆ ನಾಯಕರು ಬಿಟ್ಟರೆ ಈ ಎರಡು ತಾಲೂಕುಗಳಲ್ಲಿ ಹೈಯೆಸ್ಟ್ ಜನಸಂಖ್ಯೆ ನಾವು ರೀ. ಇದು ವೀರಭದ್ರಪ್ಪ ನಾಯಕರು ಬಿಟ್ಟರೆ ಎರಡನೇ ಸ್ಥಾನದಲ್ಲಿರುವ ಮಾದಿಗರು. ವೀರ ಮಾದಿಗ ಅಕ್ಷರ ಹೊರಗಡೆ ರಾಜ್ಯ ಇವರು ತೀರ್ಕೊಳಕ್ಕಾಗಲಾರ್ದೆ ಇವರೇ ಹೊರಗಡೆ ಹಾಕಿಬಿಡ್ತಾರೆ. ಹಾ, ಏನಪ್ಪ ಆಯ್ತಪ್ಪ, ನೀವು ಒಳ ಮೀಸಲಾತಿ ನಾ ಮಾಡ್ತೀನಿ ಮಾಡ್ತೀನಿ ಅಂತೀಯಲ್ಲ, ನಿಮ್ ಕ್ಷೇತ್ರದಲ್ಲಿ ನೀವು ಯಾಕೆ ಇಂಪ್ಲಿಮೆಂಟ್ ಮಾಡ್ಬೇಕು? ಈಗ ಈಗ ಇದು ದೊಡ್ಡ ದೊಡ್ಡ ತಾಲೂಕು, ಇದು ದೊಡ್ಡ ಜಿಲ್ಲೆ. ಮಾ ಮಾದಿಗರು ಮತ್ತೆ ಸ್ವಲ್ಪ ಈ ಲಂಬಾಣಿ ಎಲ್ಲ ಸೇರಿ ಮೂವತ್ತೇಳು ಮೂವತ್ತೇಳು ಪರ್ಸೆಂಟ್ ಇದೆ ಮಾದಿಗರು ಮತ್ತು ಉಳಿದಂತ ಎಸ್ಸಿಗಳು ಸೇರಿ ಅವರೆಲ್ಲ ಎರಡು ಮೂರು ಪರ್ಸೆಂಟ್ ಇದೆ ಬಿಡಿ. ನಾವು ಕನಿಷ್ಠ ಏನಂದ್ರೆ ಇಪ್ಪತ್ತೇಳು ಪರ್ಸೆಂಟ್ ಇದೀವಿ. ಏ ಒಂದು ನಿಮಿಷಪ್ಪ, ಇಪ್ಪತ್ತೇಳು ಪರ್ಸೆಂಟ್ ಇದೀವಿ ಈ ಜಿಲ್ಲೆಯಲ್ಲಿ. ನಾವು ಆರರಿಂದ ಏಳು ಲಕ್ಷ ಮಕ್ಕಳಿದ್ದೀವಿ. ಹಂಗಿದ್ರು ಕೂಡ ಒಬ್ಬನೇ ಒಬ್ಬನ ಜಿಲ್ಲಾ ಮಟ್ಟದ ಅಧಿಕಾರಿ ಇದ್ದಾರೆ. ಇದೆಲ್ಲ ಅವಮಾನ ಕಂಡ್ರಿದು. ಇವ್ರು ಮಕ್ಕಳಪ್ಪ, ನಮ್ಮ ರಘುಮೂರ್ತಿ ಸಾಹೇಬ್ರಲ್ಲಿ, ನಮ್ಮ ಆ ಕಡೆ ಗೋಪಾಲಕೃಷ್ಣ ಅಲ್ಲಿ ಮಾಡಿ ನಮ್ಗೆ ನಾವು ಬಿಟ್ಟರೆ ಅವರೇನೆ ಇರೋದು. ನಾವು ಎಮ್ ಎಲ್ ಎ ಆಗಿದ್ವಿ, ಅಟ್ಲೀಸ್ಟ್ ಅವ್ರ ಅಧಿಕಾರಿಗಳಾಗಿ ಇಟ್ಕೋಬೇಕಂತ ಮನಸ್ಸು ಆ ಇರ್ಬೇಕಲ್ರಿ. ಅಲ್ಲ ಯಾಕೆಪ್ಪ ಈಗ ಎಲ್ಲ ಎಲ್ಲವನ್ನೂ ಕೊಡ್ತಾರೆ ಬಿಡ್ರಿ, ಎಲ್ಲವನ್ನೂ ಕೊಡ್ತಾರೆ, ಎಲ್ಲವನ್ನೂ ಕೊಡ್ತಾರೆ. ನಮ್ಗೆ ಗೊತ್ತಿಲ್ಲ, ನಾವು ಎಲ್ಲವನ್ನೂ ಕೊಡ್ತಾರೆ, ಕೊಡ್ತಾರೆ ಮಾಡ್ತಿರ್ತಾರೆ. ಆದ್ರೆ ಇವರಿಗೆ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತಾರಲ್ಲ, ಅರೆ ನಾವು ನಾಯಕರು ನಾವೇ ನಮ್ಮ ಓನ್ನಾಗಿದ್ವಿ, ನಮ್ಮನ್ನು ಬಿಟ್ಟ ತಕ್ಷಣ ಮಾದಿಗ ಈ ಕ್ಷೇತ್ರದಲ್ಲಿ ನಮ್ಮ ಟೂನಲ್ಲಿದ್ದಾರೆ. ನಮ್ಮನ್ನ ಅಟ್ಲೀಸ್ಟ್ ಒಂದು ಆದ್ರೆ ನಲವತ್ತೊಂದು ಮೂವತ್ತೆಂಟು ಇಲಾಖೆ ಇದೆ. ಮೂವತ್ತೆಂಟು ಇಲಾಖೆ ಬಾಯಿನೇ ಮೂವತ್ತೆಂಟು ಜನ ತಾಲೂಕು ಅಧಿಕಾರಿಗಳಿದ್ದಾರೆ. ಒಬ್ಬರು ಮಾದಿಗ ಮೇಲೇನ್ರಿ? ಇದು ನನಗೆ ಸಿಟ್ಟು ಬರ್ತಪ್ಪ, ನಿಮಗೆ ಸಿಟ್ಟು ಬರ್ತದೆ ಗೊತ್ತಿಲ್ಲ. ಹಾ, ಇದು ನನಗೆ ಸಿಟ್ಟು ಬರ್ತದೆ. ಹಾ, ಅಲ್ಲ ನಾನು ನಮ್ಮಲ್ಲಿದ್ದ ಅಟ್ಲೀಸ್ಟ್ ನಾವು ಕೆಲಸ ಹೋದಾಗ ಕುತ್ಕೊಳ್ಳೋಕೆ ಅವಕಾಶ, ಮಾತಾಡ್ಸೋಕೆ ಅವಕಾಶ ಏನ್ರಿ? ಇಂಥ ಇಂಥ ಅನ್ಯಾಯ ನಮ್ಗೆ ಆಗ್ತಿದೆ. ಹೇಳಿದ್ರು ಮೊನ್ನೆ ನಮ್ಮ ಕೊಡ್ತಿಲ್ಲ, ದಯವಿಟ್ಟು ತಿಳ್ಕೊಳ್ಳಿ. ಅದರ ಸಂವಿಧಾನ ಬರ್ತಿದ್ದಲ್ಲ, ಅದು ಅವ್ರ ಮನೆಯಿಂದ ಕೊಡಲ್ಲ, ನಮ್ ಜನಾಂಗ ಕೊಡ್ಬೇಕು, ನನಗೆ ಕೊಡ್ತಾರೆ ಅಷ್ಟೇ. ನಮ್ ಜನಾಂಗ ಕೊಡ್ಬೇಕಾಗಿದೆ, ನನಗೆ ಕೊಡ್ತಾರೆ ಅಷ್ಟೇ. ನಮ್ಗೆ ಯಾಕೆ ಬೇಕಾದ್ರೆ ಒಂದು ಟ್ರಾನ್ಸ್ಫರ್ ಮಾಡ್ತಾರೆ, ಒಂದು ಲೋನ್ ಕೊಡ್ತಾರೆ. ಅದಕ್ಕೆ ಯಾಕೆ ಅಷ್ಟೊಂದು ಗುಲಾಮರಾಗಿದ್ರಿ ನೀವು ಆ ಪಾರ್ಟಿಗಳಿಗೆ? ಯಾಕಾಗಿದ್ರಿ ಯಾಕಾಗಿದ್ರಿ? ದಯವಿಟ್ಟು ನೀವು ನೋಡಿ, ನಾನು ಹೇಳ್ತೀನಿ, ನಾನು ಈಗ ನಲವತ್ತೊಂದು ವರ್ಷ ಸರ್ಕಾರಿ ನೌಕರಿ ಮಾಡಿದೆ. ಅದು ನಂತರನೂ ಅದು ಹಿಂದೂ ಹೋರಾಟ ಮಾಡಿದ್ದೀನಿ, ಅದು ಇದ್ದಾಗೂ ಹೋರಾಟ ಮಾಡಿದ್ದೀನಿ, ನಂತರ ಹೋರಾಟ ಮಾಡಿದ್ದೀನಿ. ಎಲ್ಲ ಹಳೆಯದು ವಸ್ತು ಎಲ್ಲ ತೊಳೆದು ನೋಡ್ಬಿಟ್ಟಿದ್ದೀನಿ. ದಯವಿಟ್ಟು ನೀವು ಮಾದಿಗರು ಇದು ಶುರು ಮಾಡಿ, ಏನಾಗಲ್ಲ, ಶುರು ಮಾಡಿ. ಈಗ ಶುರು ಮಾಡಿ ಏನು ಕಾಟ ನಾವು ಬರೀ ಎಲ್ಲ ಕರ್ಕೊಂಡಿದ್ದೀವಿ ನಾವು. ನಾವು ಎಲ್ಲ ಕರ್ಕೊಂಡು ಕಾಟ ಏನು ಮಾಡಿ ಗಳಸಟ ಒಂದಿದೆ ಸ್ವಾಭಿಮಾನ. ನೀವು ಬಂದಂತಾನೆ ಮಾತಾಡ್ತಾ ಇದ್ವಿ. ಬಹಳ ಸಂತೋಷ, ಬಹಳ ತಡವಾಗಿ ಬಂದ್ರಿ. ನಮ್ಮ ಒಳ್ಳೆ ಅಧಿಕಾರಿಗಳು, ದಯವಿಟ್ಟು ನಮ್ಮ ಜನಾಂಗದವರು ಬಂದಾಗ ಅವ್ರನ್ನ ಕುಂದಿರಿಸಿ ಅವರ ಸಮಸ್ಯೆ ಏನಂತ ಕೇಳಿ. ಯಾಕಂದ್ರೆ ಬಹಳ ಜನ ಇದ್ದಾರೆ, ದೊಡ್ಡ ತಾಲೂಕಿದು, ದೊಡ್ಡ ಜನಸಂಖ್ಯೆ. ಅಲ್ಲ, ಒಂದು ನಿಮಿಷ, ನಾನು ಆಮೇಲೆ ಮಾತಾಡ್ತೀನಿ. ನನಗೆ ಅಲ್ಲ, ನಾನೇ ಮಾತಾಡ್ತೀನಿ, ನಂದೇ. ದಯವಿಟ್ಟು ಈ ವಿಚಾರದಲ್ಲಿ ಮುಕ್ತವಾಗಿರಿ. ಮುಕ್ತವಾಗಿದ್ದು ಈ ಜನಾಂಗಕ್ಕೆ ಏನಾದ್ರು ಸಮಸ್ಯೆ ಇದ್ದಾಗ, ಅಸ್ಪೃಶ್ಯ ಸಮಸ್ಯೆ ಇರಲಿ, ಇನ್ನೇನೇ ಸಮಸ್ಯೆ ಇರಲಿ, ಅಥವಾ ಯಾವುದೇ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಇರಲಿ, ಅವ್ರ ಬಗ್ಗೆ ವಿಶೇಷವಾದಂತ ಕಾಳಜಿ ತಮ್ಮಲ್ಲಿರ್ಲಿ, ಅದಿದ್ರೆ ನಿಮಗೂ ಒಳ್ಳೇದಾಗುತ್ತೆ. ನೀವು ಅವಾಗ ಆ ಮೂಲಕ ಆ ಮೂಲಕ ನೀವು ಸಂವಿಧಾನವನ್ನ ಮತ್ತು ಸ್ವಾತಂತ್ರ್ಯವನ್ನ, ಸಮಾನತೆಯನ್ನ ಎತ್ತಿ ಹಿಡಿತೀರಿ. ನನಗೆ ಬಹಳ ಸಂತೋಷ ಆಗ್ತದೆ. ಯಾಕಂದ್ರೆ ನೀವು ಎಲ್ಲ ಕೋರ್ಟ್ಗಳಿಗೆ ಬಂದಿಲ್ಲ ಅಂತ, ಬಳ್ಳಾರಿ ಕೋರ್ಟ್ಗಳಿಗೆ ಆದ್ರೂ ನೀವು ಏನ್ ತಡ ಬಂದಿದ್ರೆ ಬಹಳ ಸಂತೋಷ. ನಾವು ಯಾಕಂದ್ರೆ ನೀವು ಬರ್ಲಿ ಅಂತ ನಾವು ಕಾಯ್ತಿದ್ವಿ.
ಜೈ ಮಾದಿಗ, ಜೈ ಮಾದಿಗ. ಬಂದ್ರೆ ತಾಲೂಕು ದಂಡಾಧಿಕಾರಿಗಳು ಮತ್ತು ತಹಸೀಲ್ದಾರ್ ಆಗಿರ್ತಕ್ಕಂಥ ಸಾಹೇಬರು ಈ ನಮ್ಮ ನಾಯಕನಟ್ಟಿ ಮತ್ತು ತಳಕು ಹೋಬಳಿ ಮಾದಿಗ ಸಮುದಾಯದ ನಾಯಕನಟ್ಟಿ ಮತ್ತು ತಳಕು ಮಾದಿಗ ಸಮುದಾಯದ ಹೋರಾಟ ಸಮಿತಿಯವರು ತಳಕು ಗರಣಿ ಕ್ರಾಸ್ನಿಂದ ಚಳ್ಳಕೆರೆ ತಹಸೀಲ್ದಾರ್ ಕಚೇರಿವರೆಗೂ ಕಾಲುವೆ ಮಾಡಿಕೊಂಡು ಇವತ್ತು ದಂಡಾಧಿಕಾರಿಗಳಿಗೆ ಮುಖಾಂತರ ನಾವು ಮಾನ್ಯ ಗೌರವಾನ್ವಿತ ರಾಜ್ಯಪಾಲರಿಗೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ಮನವಿ ತಹಸೀಲ್ದಾರ್ ಚಳ್ಳಕೆರೆ ಅವರ ಮುಖಾಂತರ. ವಿಷಯ ತಳಕು ನಾಯಕನಹಟ್ಟಿ ಹೋಬಳಿಗಳ ಒಳ ಮೀಸಲಾತಿ ಹೋರಾಟ ಸಮಿತಿಯಿಂದ ತಳಕು ಗರಣಿ ಕ್ರಾಸಿನಿಂದ ಚಳ್ಳಕೆರೆ ತಾಲೂಕು ಕಚೇರಿವರೆಗೆ ಕಾಲ್ನಡಿಗೆ ಜಾಥಾ ನಡೆಸಿ ಒಳ ಮೀಸಲಾತಿ ಶೀಘ್ರವಾಗಿ ಜಾರಿಗೆ ತರಲು ಒತ್ತಾಯಿಸಿ ಸಲ್ಲಿಸಿದ ಮನವಿ ಪತ್ರ. ಕಳೆದ ಮೂರುವರೆ ದಶಕಗಳಿಂದ ದಕ್ಷಿಣ ಭಾರತದ ಮಾದಿಗರು ಮತ್ತು ಮಾದಿಗ ಸಂಬಂಧಿತ ಜಾತಿಗಳು ಒಳ ಮೀಸಲಾತಿಗಾಗಿ ನಿರಂತರವಾಗಿ ಹೋರಾಟಗಳನ್ನು ಮಾಡುತ್ತಲೇ ಬಂದಿವೆ. ಸಾವಿರದ ಒಂಬೈನೂರ ತೊಂಬತ್ತಾರರ ನ್ಯಾಯಮೂರ್ತಿ ರಾಮಚಂದ್ರ ರಾಜು ಆಯೋಗ ಆಂಧ್ರ ಪ್ರದೇಶ, ಎರಡ್ ಸಾವಿರದ ಎಂಟರ ನ್ಯಾಯಮೂರ್ತಿ ಉಷಾ ಮೆಹ್ರಾ ಆಯೋಗ ಕೇಂದ್ರ ಸರ್ಕಾರ, ಹಾಗೂ ಎರಡ್ ಸಾವಿರದ ಹನ್ನೆರಡರ ನ್ಯಾಯಮೂರ್ತಿ ಎ ಜಿ ಸದಾಶಿವ ಆಯೋಗ ಕರ್ನಾಟಕ. ಈ ಎಲ್ಲ ಆಯೋಗಗಳು ಒಳ ಮೀಸಲಾತಿಯ ನ್ಯಾಯಸಮ್ಮತ ಸಮಾನತೆ ತತ್ವದಡಿ ಇದೇ ಒಕ್ಕಲಿನ ಅಭಿಪ್ರಾಯ ಪಟ್ಟಿವೆ. ಎರಡ್ ಸಾವಿರದ ಎಂಟರಲ್ಲಿ ನ್ಯಾಯಮೂರ್ತಿ ಉಷಾ ಮೆಹ್ರಾ.
ಚಿಮುಡ್ತಾರ ಹಿಂದಕ್ಕೆ ಸರಿಬೇಕು, ಇನ್ನ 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 ಅಗಲಾಗ್ಬೇಕು, ಇನ್ನ ಅಗಲಾಗ್ಬೇಕು. ಮೈಕ್ ಬಿಟ್ಬಿಡ್ರಿ. ಓನರ್ ಮಾಡೋಣ, ಮೈಕ್ ಇಟ್ಕೊಳ್ರಿ. ಜಿಂದಾಬಾದ್ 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 ಜಿಂದಾಬಾದ್. ಅಂಬೇಡ್ಕರ್ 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 ಅಂಬೇಡ್ಕರ್.
ಜಿಂದಾಬಾದ್ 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 ಜಿಂದಾಬಾದ್. ತಳಕು ನಾಯ್ಕಟ್ಟಿ ಹೋರಾಟಕ್ಕೆ, ತಳಕು ನಾಯ್ಕಟ್ಟಿ ಹೋರಾಟಕ್ಕೆ.
ಈ ಮನವಿಯನ್ನು ಕುರಿತು ಮಾನ್ಯ ತಹಶೀಲ್ದಾರ್ ಸಾಹೇಬರು ಮಾತಾಡಬೇಕಂತ ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಸರ್, ಇಲ್ಲಿ ಬಂದಿರ್ತಕ್ಕಂಥ ಎಲ್ಲರಿಗೂ ನಮಸ್ಕಾರ. ಇದೇ ತಾಲೂಕು ನಾಯಕನಹಟ್ಟಿ ಹೋಬಳಿ ಒಳ ಮೀಸಲಾತಿ ಹೋರಾಟ ಸಮಿತಿ ತಳಕು ಗಣ್ಣಿ ಕ್ರಾಸ್ನಿಂದ ಚಳ್ಳಕೆರೆ ತಾಲೂಕುವರೆಗೂ ಕಾಲ್ನಡಿಗೆ ಜಾಥಾ ನಡೆಸಿ ಇಲ್ಲಿ ಬಂದಿದ್ದೀರಾ. ನಿಮ್ಮೆಲ್ಲ ಹಕ್ಕೊತ್ತಾಯ ಅಂತೇಳಿ ಎಲ್ಲ ನೀವು ಮನವಿ ಕೊಟ್ಟಿದ್ದೀರಾ. ಆ ಕೊಟ್ಟಿರೋ ಮನವಿನ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಕಳಿಸ್ಕೊಟ್ಟು ಇದು ಬೇಗ ಜಾರಿಯಾಗಲಿ ಅಂತ ಹೇಳಕ್ಕೆ ನಾನು ಕಳಿಸ್ಕೊಡ್ತೀನಿ ಅಂತ.
ಜೈ ಮಾದಿಗ, ಜೈ ಮಾದಿಗ.
ದಯವಿಟ್ಟು ಎಲ್ಲರೂ ಕೂಡ ಶಾಂತಿ ರೀತಿಯಿಂದ ಮನೆ ಮಾಡಿಕೊಂಡ್ರಿ. ಯಾವುದೇ ವೆಹಿಕಲ್ ನೀವು ಹೋಗಂತೂ ಸುಸೂತ್ರವಾಗಿ ಯಾರು ಓವರ್ಟೇಕ್ ಮಾಡಿದರೆ ಮತ್ತೆ ಗಲಾಟೆ ಗದ್ದಲ ಮಾಡಿದರೆ ದಯವಿಟ್ಟು ಶಾಂತಿ ರೀತಿಯಿಂದ ಮನೆಗೆ ಸೇರ್ಕೋಬೇಕು. ಆ ಪೊಲೀಸ್ ಈ ಮುಂದುವರೆಗೆ ನಮಗೆಲ್ಲ ಸಹಕಾರ ನೀಡಿದಂತ ಆರಕ್ಷಕ ಇಲಾಖೆಯ ಸಿಬ್ಬಂದಿ ವರ್ಗಕ್ಕೂ ಕೂಡ ನಾವು ಧನ್ಯವಾದಗಳನ್ನು. ಮತ್ತು ಮಾಧ್ಯಮ ಮಿತ್ರರು, ಮುಖ್ಯವಾಗಿ ನಮ್ಮ ಮಾಧ್ಯಮ ಮಿತ್ರರು ಬಹಳಷ್ಟು ನಮಗೆ ಸಪೋರ್ಟ್ ಮಾಡಿದ್ದಾರೆ. ಅವರೆಲ್ಲರೂ ಕೂಡ ನಾವು ನಮ್ಮ ಒಳ ಮೀಸಲಾತಿ.